ಆ ವಿಶ್ವಕಪ್ದು ನಡೀತಾ ಇದೆ. ಮಳೆ ಅಂತ ಅಂದ್ಕೊಂಡಿದ್ವಿ, ಆಟ ನಡೆಯಲ್ವೇನೋ ಅಂದ್ಕೊಂಡಿದ್ವಿ. ಕೊನೆಗೆ ಟಾಸ್ ಆಯಿತು. ಟಾಸ್ ಆಯಿತು. ಟಾಸ್ ಆದಮೇಲೆ ಇಂಗ್ಲೆಂಡು ಟಾಸ್ ಗೆಲ್ತು, ತೆಗೆದು ಫೀಲ್ಡಿಂಗಿಗೆ ಹೋಯಿತು.
ಫೀಲ್ಡಿಂಗ್.
ನೀನ್ ನಿಜವಾದ ಗಂಡಸೆ ಆಗಿದ್ರೆ ನಮಗ್ ಫಸ್ಟ್ ಬ್ಯಾಟಿಂಗ್ ಕೊಡೋ ನೋಡೋಣ.
ಆಡು, ಅದೇನ್ ದಬಾಗ್ತೀಯ ನಾನು ನೋಡ್ತೀನಿ.
ಇವನ್ಗೆ ಗ್ರಹಗತಿ ಸಂದಾಗಿಲ್ವಂತೆ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬಂದ್ರೆ ಅವನ್ ಟಾಪಾಗ್ ಬರ್ತಾನೆ ಅಂತ ಸಿದ್ಧಿ ಬುದ್ಧಿ ಜೋಯಿಸ್ರು ಹೇಳವ್ರೆ. ಬೇಕಾ ನೀವು ನೋಡ್ತಾ ಇರಿ, ಅವನ್ ಟಾಪಾಗ್ ಬರ್ತಾನೆ.
ನಮ್ಮವರು ನಿನ್ ಬಗ್ಗೆ ಹೇಳಿದ್ದನ್ನ ಕೇಳಿದ್ದೆ. ನೋಡಕ್ ಆರ್ಡಿನರಿ, ಪವರ್ ಎಕ್ಸ್ಟ್ರಾರ್ಡಿನರಿ ಅಂತ. ಬಾಯಿ ಕಮ್ಮಿ, ಕೈ ಜಾಸ್ತಿ, ಮಲ್ಟಿ ಟ್ಯಾಲೆಂಟ್.
ನೀನ್ ನನ್ನ ಆ ಕಡೆ ಕರ್ಸ್ದಾಗ್ಲೇ ನಿನ್ ಹಣೆ ಬರ ಬದಲಾಗೋಯ್ತು. ಬೇಟೆ ಆಡೋ ಹುಲಿನ ಬರ್ತ್ಡೇ ಪಾರ್ಟಿ ಕರೆದಿದ್ಯಾ? ನನಗ್ ಒಂದ್ ನಿಮಿಷ ಟೈಮ್ ಕೊಟ್ರೆ ಹೊಡೆದಾಕ್ತೀನಿ, ಎರಡ್ ನಿಮಿಷ ಟೈಮ್ ಕೊಟ್ರೆ ಕೊಚ್ಚಾಕ್ತೀನಿ, ಮೂರ್ ನಿಮಿಷದಲ್ಲಿ ಮುಚ್ಚಾಕ್ ಹೋಗ್ತಾ ಇರ್ತೀನಿ.
ಸಾಮಾನ್ಯವಾಗಿ ಕ್ರಿಕೆಟಲ್ಲಿ ಆಗೋದು, ಮೇಲಿನ ವಿಕೆಟ್ಗಳು ತಪ್ಕ ತಪ್ಕ ಅಂತ ಉದುರೋಗ್ಬಿಟ್ರೆ ಮದ್ದಿದ್ದವರು ತಪ್ಕ ತಪ್ಕ ಅಂತ ಉದುರೋಗ್ಬಿಡ್ತಾರೆ ಪ್ರೆಷರ್ಗೆ. ಇನ್ನು ಕೊನೆಗೆ ಬರೋ ಬಾಲಂಗೋಚಿಗಳು ಪಾಪ ಅವ್ರಿಗೆ ಆಡೋಕ್ಕಾಗಲ್ಲ ಅನ್ನೋದು ನಮ್ಮ ಮೂಲ ಸಾಂಪ್ರದಾಯಿಕ ಲೆಕ್ಕಾಚಾರ.
ಹೌದು.
ನಮ್ಮ ಸಾಂ ನಾವೆಲ್ಲ ಹುಡುಗರಾಗಿದ್ದಾಗ ಲೆಕ್ಕಾಚಾರಗಳದು ಸಾಂಪ್ರದಾಯಿಕ ಲೆಕ್ಕಾಚಾರ.
ಹೌದು.
ಆದರೆ ಈಗ ಹಾಗಾಗಿಲ್ಲ. ಮಿಡ್ಲ್ ಆರ್ಡ್ರಲ್ಲಿ ಬರ್ತಾ ಇರುವಂತಹ ಪ್ಲೇಯರ್ಗಳು ಇವರುವೆ ನಾವು ಏನು ಕಡಿಮೆ ಇಲ್ಲ ಅನ್ನೋ ಲೆವೆಲ್ಗೆ ಬಂದಿದ್ದಾರೆ.
ಎಸ್,
ಹಾಗಾಗಿ ಭಾರತ ಆರನೇ ಬ್ಯಾಟ್ಸ್ಮನ್ ಏಳನೇ ಬ್ಯಾಟ್ಸ್ಮನ್ ಬರೋವರೆಗೂ ಆಸೆಗಳನ್ನು ಜೀವಂತವಾಗಿ ಇಟ್ಕೊಳ್ಳೋಕೆ ಸಾಧ್ಯ ಆಗ್ಬಿಟ್ಟಿದೆ. ಸಹಜವಾಗಿ ತಂಡದ ಶಕ್ತಿಯನ್ನು ಅದು ತೋರಿಸ್ತಾ ಇದೆ.
ನೀವು ಮೊದ್ಲು ಈ ಸ್ಕೋರ್ ಹೊಡಿರೋ.
ಬನ್ನಿ ಬಾಸ್.
ಏನಪ್ಪ ಇದೆಲ್ಲ, ಯಾಕ್ರೋ ಇದು?
ಅಂತಮ್ಮ, ಹುಡುಗರು ಅಭಿಮಾನಕ್ಕೆ ಹಾರನು ಹಾಕ್ತಾರ, ಹಬ್ಬನೂ ಮಾಡ್ತಾರ, ಬೇಡ ಅನ್ಬಾರ್ದು ನಡಿ.
ನೋಡ್ಬೇಕು,
ಇಂಡಿಯಾ ಗೆಲ್ಲತ್ತಪ್ಪ, ಅದ್ರಲ್ಲಿ ಏನಿದೆ ದೊಡ್ಡದು?
ನಾವೇ ಗೆಲ್ಬೇಕು.
ನಾವು ಗೆಲ್ತಿ ಗೆಲ್ಲಬೇಕು, ನಾವೇನು ಬೇಡ ಅನ್ನಲ್ಲ. ಆಡ್ ಕ್ರಿಕೆಟ್ ನೋಡದೇ ಇರ್ಬೋದು, ಹಂಗ್ಬಿಟ್ಟು ಸೋಲಿ ಅಂತ ಹೇಳೋಕ್ಕಾಗತ್ತಾ?
ಹೌದೌದು, ಇಲ್ಲ ಇಲ್ಲ, ಗೆಲ್ಲೇಬೇಕು.
ಹಂಗೆಲ್ಲ ಆಗಲ್ಲ, ಗೆಲ್ಬೇಕು, ಗೆಲ್ತಾರೆ ಸರ್ ಬಿಡ್ರಿ ರೀ. ಅದು ಯಾವ ದೊಡ್ಡ ಕೆಲಸ. ಹಾಂ, ನಮ್ಮ ಹತ್ರ ಎಂತೆಂಥವ್ರು ಇದ್ದಾರೆ, ವಿರಾಟ್ ಕೊಹ್ಲಿ, ಸೂರ್ಯಕುಮಾರ್ ಯಾದವ್, ಎಂತೆಂಥವ್ರು ಇದ್ದಾರೆ ಗೊತ್ತಾ ಪ್ಲೇಯರ್ಗಳು?
ಒಳ್ಳೆ ಒಳ್ಳೆ ಪ್ಲೇಯರ್ಸ್.
ವಾಡಿದ್ರೆ ಹಂಗಂಗೆ ಸರಿಯಾಗಿ ಹೊಡಿತಾರೆ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.